ಹಲೋ ಗೆಳೆಯರೆಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ಎಲ್ಲಪ್ಪ ಅಂದೀನಿ ಅಂದರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವಿನ್ಯೂ ಮೇನ್ ರೋಡಲ್ಲಿ, ಕರೆಕ್ಟಾಗಿ ಹೇಳಬೇಕು ಅಂದರೆ ಶ್ರೀ ಕೃಪಾ ಸಿಲ್ಕ್ಸ್ ಮೇಲ್ಗಡೆ ಬೋರ್ಡ್ ಕಾಣಿಸ್ತಾ ಇದೆ ನೋಡಿ, ಆ ಕಡೆ ಹೋಗ್ತಾ ಇದ್ದೀವಿ. ಸೂಪರ್ ಆಗಿರುವಂಥ ಬರೀ 150 ರೂಪಾಯಿಂದ ಕುರ್ತಿಗಳೆಲ್ಲ ಇಲ್ಲಿ ಶುರುವಾಗುತ್ತೆ. ಸೊ ಈ ಥರ ಬ್ಯೂಟಿಫುಲ್ ಆಗಿರುವಂಥ ಕುರ್ತೀಸ್ ಅಂಗಡಿ ಏನಾದರೂ ನೀವು ಹುಡುಕ್ತಾ ಇದ್ದೀರಾ ಅಂದರೆ ನಾನು ನಿಮಗೆ ಕಣ್ಣು ಮುಚ್ಕೊಂಡು ರೆಫರ್ ಮಾಡುವಂಥದ್ದೇ ಬಂದುಬಿಟ್ಟು ಪ್ರಿನ್ಸ್ ಫ್ಯಾಷನ್ ಅಂತ. ಸೊ ಈ ಕಡೆ ಕಾಣಿಸ್ತಾ ಇದ್ದಲ್ಲವರ ಈ TN Shetty ಸಂಧಿಯಲ್ಲಿ ಈ ನಿಮಗೆ ಪ್ರಿನ್ಸ್ ಫ್ಯಾಷನ್ ಅನ್ನುವಂಥ ಸ್ಟೋರ್ ಲೊಕೇಟ್ ಆಗಿರುತ್ತೆ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ಆಸಮ್ ಆಗಿದೆ. ಎಸ್ಪೆಷಲಿ ಆವಾಸ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ ಎಲ್ಲ ಕೂಡ ಅಷ್ಟೇ, ಬರೀ 165 ರೂಪಾಯಿಗೆ ಕೊಡ್ತಾ ಇದ್ದಾರೆ. ಸೊ ನಿಮಗೆ ಮಿಕ್ಸ್ ಮ್ಯಾಚ್ ಮಾಡಿ ಅಂಗಡಿಗೆ ಹೋದ್ರಿ ಅಂದರೆ ಒಂದು ಐದಾರು ಪೀಸ್ ತೊಗೊಬೋದು. ಆನ್ಲೈನ್ ಕೊರಿಯರ್ ಅಂದರೆ ನಿಮಗೆ ಒಂದು 5000 ಬರುತ್ತೆ. ಸೊ ಈ ಕಡೆ ನೀವು ನೋಡ್ತಾ ಇದ್ರೆ ಇದೇ ಬಂದ್ಬಿಟ್ಟು ಪ್ರಿನ್ಸ್ ಫ್ಯಾಷನ್ ಅಂತ ಅಂಗಡಿ ವ್ಯೂ ನೋಡ್ಬಿಡ್ಬೋದು. ಸೊ ಇಲ್ಲಿ ನಿಮಗೆ ಫ್ಯೂಷನ್ ಬ್ರ್ಯಾಂಡೆಡ್ ಕುರ್ತೀಸ್ಗಳು, two piece set, three piece set ಮತ್ತು ಅಂಬ್ರೆಲ್ಲಾ ಚುಡಿದಾರ್ಸ್ಗಳು ಅಂತ ಅಂದ್ಬಿಟ್ಟು ಎಲ್ಲ ಥರ ಡ್ರೆಸ್ಗಳು ಕೂಡ ಹೋಲ್ಸೇಲ್ ಬೆಲೆಯಲ್ಲಿ ಕೊಡ್ತಾ ಇದ್ದಾರೆ. ಕುರ್ತೀಸ್ ಇದೆ, ಲೆಗಿನ್ಸ್ ಇದೆ, ದುಪಟಾಸ್ ಇದೆ, ಪಲಾಜೋಸ್ ಇದೆ, ಎಲ್ಲ ಥರ ಡ್ರೆಸ್ಸಸ್ಗಳು ಇದೆ. ವಿಡಿಯೋನ ಫುಲ್ಲಾಗಿ ನೋಡಿ, ಸಖತ್ ಆಫರ್ ಪ್ರೈಸಲ್ಲಿ ಕೊಡ್ತಾ ಇದ್ದಾರೆ.
ನನ್ನ ಹೆಸರು ಶ್ರವಣ್, ನಮ್ಮ ಅಂಗಡಿ ಹೆಸರು ಬಂದು ಪ್ರಿನ್ಸ್ ಫ್ಯಾಷನ್. ನಮ್ಮ ಅಂಗಡಿ ಎಲ್ಲಿ ಇರೋದು ಅಂದ್ರೆ ಅವೆನ್ಯೂ ರೋಡ್ ಬಾಲಾಜಿ ಟೆಂಪಲ್ ಹತ್ರ ಇದೆ. ನೀವು ಬೈ ಚಾನ್ಸ್ ಮಾರ್ಕೆಟ್ ಕಡೆಯಿಂದ ಬಂದ್ರೆ ಕೂಡ ಮಧ್ಯ ಇದೆ, ನೀವು ಮೈಸೂರು ಬ್ಯಾಂಕ್ ಕಡೆಯಿಂದ ಬಂದ್ರೆ ಕೂಡ ಮಧ್ಯ ಇದೆ. ಬೈ ಚಾನ್ಸ್ ನೀವು ಚಿಕ್ಕಪೇಟ್ ಮೇನ್ ರೋಡ್ ಬಂದಿದ್ದೀರ ಅಂದ್ರೆ PVR silk ಮುಂದೆ ಸರ್ಕಲ್ ಬರುತ್ತೆ, ಅವೆನ್ಯೂ ರೋಡ್ ಸರ್ಕಲ್. ಸರ್ಕಲ್ ನಿಂದ ನೀವು ಲೆಫ್ಟ್ ತಗೊಂಡು ಬಂದ್ರೆ ಬಾಲಾಜಿ ಟೆಂಪಲ್ ಸಿಗುತ್ತೆ. ಅಲ್ಲಿ ಬಂದು ಕೂಡ ನೀವು ಕಾಲ್ ಮಾಡಿದ್ರೆ ಕೂಡ ನೋ ಪ್ರಾಬ್ಲಮ್, ಇಲ್ಲ ಅಂದ್ರೆ ನೀವು ಬಂದ್ರೆ ಕೂಡ ನೋ ಪ್ರಾಬ್ಲಮ್. ಆಚೆ ಕಡೆ ಶ್ರೀ ಕೃಪಾ ಸಿಲ್ಕ್ ಅಂತ ಒಂದು ಬೋರ್ಡ್ ಕಾಣಿಸುತ್ತೆ ದೊಡ್ಡದು. ಆ ಬೋರ್ಡ್ ಕೆಳಗಡೆ ಸಂಧಿಯಲ್ಲಿ ಮೂರನೇ ಶಾಪ್ ಪ್ರಿನ್ಸ್ ಫ್ಯಾಷನ್ ಇದೆ. ಇವತ್ತು ನಾನು ತೋರಿಸ್ತೀನಿ ಪೊಂಗಲ್ ಸ್ಪೆಷಲ್ ಮತ್ತೆ ನ್ಯೂ ಇಯರ್ಗೋಸ್ಕರ ನ್ಯೂ ನ್ಯೂ ಐಟಮ್ ಅಲ್ಲಿ ಏನೇನಿದೆ, ಮತ್ತೆ ಟೂ ಪೀಸು ಮತ್ತೆ ಕುರ್ತಿ ಎರಡೂ ಮಿಕ್ಸ್ ಅಲ್ಲಿ ತೋರಿಸ್ತೀನಿ. ಸೆಟ್ ವೈಸ್ ಅಲ್ಲಿ ಕೂಡ ಸಿಗುತ್ತೆ, ಅನ್ಸಾರ್ಟೆಡ್ ಬೇಕಂದ್ರೆ ಅದು ಕೂಡ ಸಿಗುತ್ತೆ. ಬೇಗ ನೋಡಿ, ಬೇಗ ಬನ್ನಿ. ನೋಡಿ, ವಿತ್ ಪಾಕೆಟ್ ಕುರ್ತಿ ಬರುತ್ತೆ, 100% ಫುಲ್ ಗ್ಯಾರಂಟಿ ಬರುತ್ತೆ. ಮತ್ತೆ ಇದು ಬ್ರ್ಯಾಂಡ್ ಇದೆ, ಲೋಕಲ್ ಇಲ್ಲ, ಖುಷಿ ಬ್ರ್ಯಾಂಡ್.
ಏನು ಸರ್ ಬೆಲೆ ಇದಕ್ಕೆ?
ಇದು ಓನ್ಲಿ ಫಾರ್ ₹165 ಇದೆ madam, bundle to bundle.
Super.
S, ಇದು ಎಲ್ಲ ನೋಡಿ, ಒಂದ್ಕಿಂತ ಒಂದ್ ಪ್ರಿಂಟ್ ಬರುತ್ತೆ ಇದರಲ್ಲಿ. ಆಕ್ಚುಲಿ ಡೈಲಿ ಪ್ರಿಂಟ್ ಚೇಂಜ್ ಆಗಿಬಿಡುತ್ತೆ. 100+ ಡಿಸೈನ್ ಕೊಡ್ತೀನಿ ಇದರಲ್ಲಿ. ನೋಡಿ, ಒಂದ್ಗಿಂತ ಒಂದಿದೆ. ಲೈಟ್ ಚಾರ್ಟ್ ಬೇಕಾ ಲೈಟ್ ಸಿಕ್ಕತ್ತೆ, ಡಾರ್ಕ್ ಕಲರ್ ಬೇಕಂದ್ರೆ ಡಾರ್ಕ್ ಕಲರ್ ಸಿಕ್ಕತ್ತೆ. ಬರೀ XL XXL ಬೇಕಂದ್ರೆ ಕೂಡ ಇದರಲ್ಲಿ ನಿಮ್ಗೆ ಸಿಕ್ಬಿಡತ್ತೆ. ಬಟ್ ಆನ್ ಯೂಸ್ಗೋಸ್ಕರ ರೇಟ್ ಬೇರೆ ಇರುತ್ತೆ, ಹೋಲ್ಸೇಲ್ಗೋಸ್ಕರ ಬೇರೆ ಇದೆ. ನಾನು ಹೇಳ್ತಾ ಇರೋದು ಇವಾಗ wholesale bundle to bundle rate. ಇದೆಲ್ಲ ನೋಡಿ, ಇದರಲ್ಲಿ ಲೈಟ್ ಚಾರ್ಟ್ ಬೇಕಂದ್ರೆ ಲೈಟ್ ಕಲರ್ ಸಿಗುತ್ತೆ ನಿಮ್ಗೆ, ಡಾರ್ಕ್ ಬೇಕಂದ್ರೆ ಡಾರ್ಕ್ ಕೂಡ ಸಿಕ್ಬಿಡುತ್ತೆ. ಸರಿನಾ? ನೋಡಿ, ಆಮೇಲೆ ಇದಕ್ಕೆ ವಿತ್ ಪಾಕೆಟ್ ಬರುತ್ತೆ, ವಿದೌಟ್ ಪಾಕೆಟ್ ಬರಲ್ಲ. ಖುಷಿ ಒರಿಜಿನಲ್ ಇದೆ. ಮತ್ತೆ ಖುಷಿ ಒರಿಜಿನಲ್ ಬಂದ್ರೆ ಇದ್ರ ಮೇಲೆ ಎಲ್ಲ ಬರ್ದಿರುತ್ತೆ, ವಿತ್ ಪಾಕೆಟ್ ಇದೆ, ಇದು ಟೇಗ್ ಲೋಗೋ ಕರೆಕ್ಟ್ ಆಗಿ ಬರುತ್ತೆ, ಆ ತರ ಎಲ್ಲ total genuine person.
Okay, so friends, ನೋಡ್ತಾ ಇದ್ರಲ್ಲ, ನನಗಂತೂ ಪ್ರಿನ್ಸ್ ಫ್ಯಾಷನ್ ಅಲ್ಲಿ ಇವ್ರ ಹತ್ರ ಇರುವಂತ ವೆರೈಟೀಸು ಕುರ್ತಿ.
ಇದರಲ್ಲಿ ಇನ್ನ ನಿಮ್ಗೆ ಕಮ್ಮಿದು ಬೇಕಾ ₹150 ಅಲ್ಲಿ ಕೂಡ ಕೊಡ್ತೀನಿ, ಲಿವಾ ಅಪ್ರೂವ್ಡ್. ಬಟ್ ಅದು ಸ್ಯಾಂಪಲ್ ತೋರಿಸ್ತಾ ಇಲ್ಲ ನಿಮ್ಗೆ. ಬೇಕಂದ್ರೆ ಎರಡು ಸ್ಯಾಂಪಲ್ ಅದು ಕೂಡ ನಿಮ್ಗೆ ತೋರಿಸ್ಬಿಡ್ತೀನಿ, ಸರಿನಾ ಮಧ್ಯ?
ಓಕೆ.
ನೆಕ್ಸ್ಟ್ ಬರುತ್ತೆ ಇದು ಆವಾಸ ಬ್ರ್ಯಾಂಡ್.
ಹ್ಮ್ ಹ್ಮ್
ಕೆಲವೊಂದು ಜನ ಹೇಳ್ತಾರೆ 145 ಅಲ್ಲಿ ಕೊಡ್ತೀನಿ, 150 ಅಲ್ಲಿ ಕೊಡ್ತೀನಿ. ಇವಾಗ ಇದು ಎಸ್ ಸೈಜ್ ಇದೆಯಲ್ಲ, ಅದರಲ್ಲಿ ಲೋಗೋ ಬಂದು XXL ಬಂದ್ರೆ ಕೂಡ ಎಸ್ ಸೈಜೇ ಬರುತ್ತೆ. ನಮ್ದು ಆ ಥರ ಇಲ್ಲ, ಪರ್ಫೆಕ್ಟ್ ನಿಮಗೆ XXL ಏನಿದೆ XXL ಅದೇ ಸೈಜ್ ಬರುತ್ತೆ.
ಸೂಪರು.
ಸರಿನಾ?
ಇದು ನಂಬಿಕೆಯಾದ ಅಂಗಡಿ ಫ್ರೆಂಡ್ಸ್.
ಎಸ್, ಇದೆಲ್ಲ ನೋಡಿ.
ನಾನು ಪರ್ಸ್ನಲ್ ಆಗಿ ಪ್ರಿನ್ಸ್ ಫ್ಯಾಷನ್ನ ಕಣ್ಣು ಮುಚ್ಕೊಂಡು ರೆಕಮೆಂಡ್ ಮಾಡ್ತೀನಿ.
ಮತ್ತೆ ಏನ್ ಮಾಡ್ತಾರೆ ಅಂದ್ರೆ ಅದು ಬೇರೆ ಬೇರೆ ಟ್ಯಾಗ್ ಚೇಂಜ್ ಮಾಡ್ಬಿಡ್ತಾರೆ, ಸೈಜ್ ಒಂದೇ ಇರತ್ತೆ, ಟ್ಯಾಗು ಅಷ್ಟೇ.
ಹ್ಞೂ
ಆಮೇಲೆ ನೀವು ಹೋಗಿ ಅಂಗಡಿ ಹತ್ರ ಅಳಿಬೇಕು ಅಷ್ಟೇ, ಆ ಥರ ಆಗ್ಬಿಡತ್ತೆ.
ಹ್ಞೂ ಹ್ಞೂ
ಇದು ಎಲ್ಲ ನೋಡಿ. ಆಮೇಲೆ ಕಂಪ್ಲೀಟ್ಲಿ ವಿತ್ ಟ್ಯಾಗ್ ಬರುತ್ತೆ, ವಿದೌಟ್ ಟ್ಯಾಗ್ ಯಾವುದು ಬರಲ್ಲ ಇದರಲ್ಲಿ.
ಹ್ಞೂ
ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಕೊಡ್ತೀನಿ.
ಹ್ಞೂ
ಇದು ಎಲ್ಲ ನಿಮಗೆ ಒಂದು 5-5 ಸ್ಯಾಂಪಲ್ ಮಾತ್ರ ತೋರಿಸ್ತಾ ಇರೋದು.
ಹ್ಞೂ
ಬಟ್ ಡಿಸೈನ್ ಅಂತ ಎಲ್ಲದಲ್ಲಿ 50-50 ಡಿಸೈನ್ ಸಿಗುತ್ತೆ ನಿಮಗೆ.
ಹ್ಞೂ
ಇದು ನೋಡಿ, ಒಂದಕ್ಕಿಂತ ಒಂದಿದೆ. ಇದರಲ್ಲೂ ಕೆಲವೊಂದು ಪಾಕೆಟ್ ಬರುತ್ತೆ, ಕೆಲವೊಂದು ವಿದೌಟ್ ಪಾಕೆಟ್ ಬರುತ್ತೆ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಸರಿನಾ?
ಹ್ಞೂ ಹ್ಞೂ ಓಕೆ ಸರ್, ಸೂಪರ್ ಆಗಿದೆ.
ಇದೆಲ್ಲ ನೋಡಿ, ಸೂಪರ್ ಅಂದರೆ ಸೂಪರ್. ಇದು XXL original size.
ಹ್ಞೂ
ಸರಿನಾ? ನೀವು ಇನ್ನೂ ಒಂದು ಹೇಳ್ತೀರಲ್ಲ 150ಗೆ ಸಿಗುತ್ತೆ ಅಣ್ಣ, 145ಗೆ ಸಿಗುತ್ತೆ ಅಣ್ಣ, ಅದ್ರದ್ದು ಸೈಜ್ ಓಪನ್ ಮಾಡಿ ಒಂದು ಸತಿ ನೋಡ್ಬಿಡಿ, XXL ಇದೆಯಾ ಇಲ್ಲ.
ಎಸ್,
ಓಕೆ,
ಸುಮ್ಮನೆ 5 ರೂಪಾಯಿ 10 ರೂಪಾಯಿ ಮುಖ ನೋಡ್ಕೊಂಡು ಸೈಜಲ್ಲಿ ಹಿಂದ್ಕೊಂಡು
ಹಾ, ಏನೂ ಇಲ್ಲ, ಮಾರ್ಕೆಟ್ ಹಾಳು ಮಾಡೋಕ್ಕೋಸ್ಕರ ಮಾಡ್ತಾ ಇರೋದು, ಬೇರೆ ಏನೂ ಇಲ್ಲ.
ಯಾವತ್ತೂ ಫ್ರೆಂಡ್ಸ್ ನಾನೊಂದು ಹೇಳ್ತೀನಿ ನೋಡಿ, ಒಂದು 5-10 ರೂಪಾಯಿ ಜಾಸ್ತಿ ಆದರೂ ಪರವಾಗಿಲ್ಲ, ಒಳ್ಳೆ ನಂಬಿಕೆಯಾದ ಅಂಗಡಿಯಲ್ಲಿ ನೀವು ಪರ್ಚೇಸ್ ಮಾಡ್ಕೊಳ್ಳಿ.
ಹಾ, ಇದು ನೋಡಿ, ಇದು ನೋಡಿ XXL ಈ ಥರ.
ಬಿಸ್ನೆಸ್ ಮಾಡೋರು ಬಂದ್ಬಿಟ್ಟು ಮತ್ತೆ ನಿಮ್ಗೆ ಏನಾದರೂ ಕಸ್ಟಮರ್ ಕಂಪ್ಲೇಂಟ್ ಬರಬಾರ್ದು ಅಂದರೆ ನಂಬಿಕೆ ಬಂದ್ಬಿಡಿ.
ಎಸ್, ಮತ್ತೆ ಇದರಲ್ಲಿ ನಿಮಗೆ ನೋಡಿ ಅದು ಯಾವ ಥರ ಆವಾಸ ಬರತ್ತಲ್ಲ ಅದು ನಾನು ಹೇಳ್ತೀನಿ. ಅದು ಲಿವಾ ಅಪ್ರೂವ್ದು ಬೇರೆ ಬರುತ್ತೆ, ದೇಜೆ ಈ ಥರ ಬರುತ್ತೆ.
ಹ್ಞೂ ಹ್ಞೂ
ನೀವು ಹೇಳಿದ್ರೆ 155 ಬೇಡ, 150 ಅಲ್ಲಿನೇ ಕೊಟ್ಬಿಡ್ತೀನಿ ತಗೊಳ್ಳಿ.
<laughs>
ಇದು XXL size perfect ಆಗಿ ಇರಲ್ಲ ಅವ್ರ ಹತ್ರ, ಬಟ್ ನಮ್ಮ ಹತ್ರ ನೋಡಿ ಇದು XXL ಅಲ್ಲಿನೂ ನಿಮಗೆ 155 ಅಲ್ಲಿ XXL size ಇದೆ.
ಹ್ಞೂ ಹಾಂ
ಲೀವಾ ಅಪ್ರೂವ್ಡ್ ಬರುತ್ತೆ, ಫುಲ್ ಗ್ಯಾರಂಟಿ ಬರುತ್ತೆ.
ಹ್ಞೂ
ಇದು ನೋಡಿ, ಇದರಲ್ಲಿ ಕೂಡ ಡಿಸೈನ್ ನಿಮಗೆ 20 to 30 design any time ಸಿಕ್ಬಿಡುತ್ತೆ.
ಓಕೆ,
ಸರಿನಾ? Only for 150 rupees offer ಅಲ್ಲಿ. ನೆಕ್ಸ್ಟ್ ರೇಂಜ್ ನಾನು ತೋರಿಸ್ತೀನಿ ಸಿಲ್ಕಲ್ಲಿ.
ಸೂಪರ್ ಸರ್. ಹ್ಞೂ
ಅದು ಕೂಡ ನೋಡಿ 1 to 1 ಸಿಲ್ಕಲ್ಲಿ ಇದೆ. ಮತ್ತೆ ಡೈಲಿ ಅಪ್ಡೇಟ್ ಆಗ್ತಾನೆ ಇರುತ್ತೆ ಇದರಲ್ಲಿ ವೆರೈಟೀಸು, ಕಲರ್ ಚಾರ್ಟ್ ಹಂಗೆ ಅದೇ ಥರ ಬರ್ತಾ ಇರುತ್ತೆ. ಸರಿನಾ?
ವಾವ್.
ಬಲ್ಕ್ ಬಲ್ಕ್ ಆಗಿ ಸಿಗುತ್ತೆ. ಇದೆಲ್ಲ ನೋಡಿ, ಒಂದ್ಗಿಂತ ಒಂದು ವೆರೈಟಿ ಇದೆ ಮೇಡಮ್.
ಹ್ಞೂ ಹ್ಞೂ
ಎಸ್ನಿಂದ XXL size ಬರುತ್ತೆ. ಮತ್ತೆ ಕಾಂಬೋ ಬೇಕಂದ್ರೆ ಕಾಂಬೋ ಸಿಗುತ್ತೆ, ಅನ್ಸಾರ್ಟೆಡ್ ಬೇಕಂದ್ರೆ ಅದು ಕೂಡ ನಮಗೆ ಸಿಕ್ಬಿಡತ್ತೆ.
ಹ್ಞೂ
ಇದೆಲ್ಲ ನೋಡಿ ಸಖತ್ತಾಗಿದೆ.
ಹ್ಞೂ ಹ್ಞೂ ಹ್ಞೂ
ಡಿಸೈನ್ ಅಂತಲೂ ಒಂದ್ಗಿಂತ ಒಂದು ಡಿಸೈನ್ ಸಿಗುತ್ತೆ ಇದರಲ್ಲಿ. ಆ್ಯಕ್ಚುಲಿ ನ್ಯೂ ನ್ಯೂ ಡಿಸೈನ್ ಡೈಲಿ ಬರ್ತಾನೆ ಇರುತ್ತೆ. ಬಟ್ ಎನಿ ಟೈಮ್ ನಿಮಗೆ 50 to 70 design ready ಇರುತ್ತೆ ಇಲ್ಲಿ.
ಹ್ಞೂ ಹ್ಞೂ
ಇದೆಲ್ಲ ನೋಡಿ, ಇದು ಕೂಡ ನೋಡಿ ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಹಾಂ, ಇದೆಲ್ಲ ಹಬ್ಬಕ್ಕೆ ಆರಾಮಾಗಿ ಒಂದು ಲೆಗಿನ್ಸು ಒಂದು ದುಪ್ಪಟ್ಟ ತೊಗೊಂಡ್ರೆ ಅಂದರೆ ಫುಲ್ ಡ್ರೆಸ್ಸೇ ಆಗಿಬಿಡುತ್ತೆ ರೆಡಿ.
ಗ್ರ್ಯಾಂಡ್ ಆಗಿದೆ ಸರ್, ಹಬ್ಬಕ್ಕೆ ಹಾಕೊಳ್ಳೋ ಥರ ಅದು.
ಎಲ್ಲನೂ ಟೋಟಲ್ ನಿಮಗೆ 550 ಅಪ್ರಾಕ್ಸಿಮೇಟ್ ಆಗಿಬಿಡುತ್ತೆ ರೆಡಿ ಆ ಥರ.
ಹ್ಞೂ
ಇಲ್ಲಿ ನೋಡಿ, ಇದರಲ್ಲಿ ವಿ ನೆಕ್ ಬೇಕಾ ನಿಮಗೆ? ವಿ ನೆಕಲ್ಲಿನೂ ಸಿಗುತ್ತೆ. ಮತ್ತು you neck ಬೇಕಾ?
ಹ್ಞೂ
You neck ಸಿಗುತ್ತೆ. ರೌಂಡ್ ನೆಕ್ ಬೇಕಾ? ರೌಂಡ್ ನೆಕ್ಕಲ್ಲಿ ಕೂಡ ಸಿಗುತ್ತೆ. ಇದು ಸಿಲ್ಕ್ ನೋಡಿ, ಪ್ಯೂರ್ ಜರಿ ವರ್ಕ್ ಇದೆ, ಫುಲ್ ಗ್ಯಾರಂಟಿ ಇದೆ. ಓಕೆ,
ಹ್ಞೂ
ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಕಲರ್ ಚಾರ್ಟ್ ಇದೆ ಇದರದ್ದು. ಬಟ್ ಸೇಲ್ ಮಾಡೋಕೆ ಅಂದ್ರೆ ಸೂಪರ್ ಕಲೆಕ್ಷನ್ ಮೇಡಮ್ ಇದು ಎಲ್ಲ. ಒಂದಕ್ಕಿಂತ ಒಂದು ನೀವು ತಗೊಂಡು ಹೋಗ್ಬೋದು, ಆ ಥರ ಇದೆ. ಇದೆಲ್ಲ ನೋಡಿ. ಇದರಲ್ಲಿ ಬಾಕ್ಸ್ ಎಂಬ್ರಾಯ್ಡಿ ಬೇಕಂದ್ರೆ ಬಾಕ್ಸ್ ಎಂಬ್ರಾಯ್ಡಿನೂ ಸಿಗ್ಬಿಡುತ್ತೆ ನಿಮಗೆ. ಚಿಕ್ಕ ಎಂಬ್ರಾಯ್ಡಿ ಬೇಕಂದ್ರೆ ಅದು ಕೂಡ ಸಿಗ್ಬಿಡುತ್ತೆ. ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ ಇದೆಲ್ಲ ನೋಡಿ. ಆಮೇಲೆ ಬಟ್ಟೆ ಎಲ್ಲ ಒಂದೇ ಸೈಡ್ ಅಂತ ಇಲ್ಲ, ಟೂ ಇನ್ ಸೈಡು ಒಂದೇ ಥರ ಇದೆ ನಮ್ಮ ಹತ್ರ. ಕೆಲವೊಂದು ಜನ ಏನು ಮಾಡ್ತಾರೆ ಅಂದರೆ ಫ್ರಂಟು ಬೇರೆ, ಬ್ಯಾಕ್ ಸೈಡ್ ಬೇರೆ.
ಹೌದು, ಬ್ಯಾಕ್ ಸೈಡ್ ಪ್ಲೈನ್ ಆಗಿ ಇಟ್ಬಿಡ್ತಾರೆ.
ಹಾ, ಅದು ಆ ಥರ ಕೆಲಸ ಎಲ್ಲ ಮಾಡಲ್ಲ. ಸೂಪರ್ ಆಗಿ ಸಿಗುತ್ತೆ. ಬಾಕ್ಸ್ ಇದು ನೋಡಿ. ಇದೇ ಥರ ನಿಮಗೆ ವಿ ನೆಕಲ್ಲಿನ ಸುಮಾರು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇದೆಲ್ಲ ನೋಡಿ, ಯೂನಿಕ್ ಆಗಿದೆ ಪ್ರಿಂಟ್. ಸೂಪರ್ ಅಂದರೆ ಸೂಪರ್ ಆಗಿ. ಎಸ್ ಬರುತ್ತೆ, ಎಮ್ ಬರುತ್ತೆ, ಎಲ್ ಬರುತ್ತೆ, ಎಕ್ಸೆಲ್ ಬರುತ್ತೆ, ಡಬಲ್ ಎಕ್ಸೆಲ್ ಬರುತ್ತೆ. ಇದು ನೋಡಿ, ವಾಟಿಕಾನಲ್ಲಿ ಕೂಡ ಸಖತ್ತಾಗಿದೆ. ಮತ್ತೆ ಸೇಮ್ ನಿಮಗೆ ರಿಯಾನಲ್ಲಿ ಬೇಕಾ? ರಿಯಾನಲ್ಲಿ ಕೂಡ ಕೊಟ್ಬಿಡ್ತೀನಿ. ಇದರದ್ದು ರೇಟ್ ಬಂದು 235ನಿಂದ 245 ಹೊರಗಡೆ ಇದೆ.
Okay sir.
Okay, ನೋಡಿ, ಇದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಸಿಗುತ್ತೆ ನಿಮಗೆ. ಮತ್ತು ಡೈಲಿ ನ್ಯೂ ಡಿಸೈನ್ ಬರುತ್ತೆ. ಕೆಲವೊಂದು ಜನ ಸೇಲ್ ಮಾಡೋರು ನೀವು ಕಾಲ್ ಮಾಡಿ, ನಮಗೆ ಹೋಲ್ಸೇಲ್ ಬೇಕಂದರೆ ನಿಮ್ಮ ಅಂಗಡಿದು ಕಾರ್ಡ್ ಇದ್ದರೆ ಕಾರ್ಡ್ ಕಳಿಸಿ, ಇಲ್ಲಾಂದ್ರೂ ನೋ ಪ್ರಾಬ್ಲಮ್, ನಮಗೆ ಹೋಲ್ಸೇಲೇ ಬೇಕಂತ ಒಂದು ಮೆಸೇಜ್ ಮಾಡಿ. ನಾನು ಆರಾಮಾಗಿ ನಿಮಗೆ ಏನೇನು ಫೋಟೋ ಇರುತ್ತೆ ಅದು ಹಾಕ್ಬಿಡ್ತೀನಿ. ಬೈ ಚಾನ್ಸ್ ಬೆಳಗ್ಗೆ ಟೈಮ್ ನಾವು ಬಿಸಿ ಇದ್ದರು ಸಾಯಂಕಾಲ ಟೈಮು ನಿಮಗೆ ಕಳಿಸ್ಬಿಡ್ತೀವಿ. ಒಟ್ಟಲ್ಲಿ ಕಳಿಸ್ತೀವಿ 100%. ಇದೇ ಥರ ನೆಕ್ಸ್ಟಲ್ಲಿ ನಿಮಗೆ ಟೂ ಪೀಸ್, ತ್ರೀ ಪೀಸಲ್ಲಿ ಏನೇನಿದೆ ಅದು ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಇವಾಗ ತೋರಿಸ್ತೀನಿ ಟೂ ಪೀಸ್ ಸೆಟ್ಟಲ್ಲಿ.
ವಾವ್.
ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 225ನಿಂದ ಹಿಡಿದು 245 ಹೊರಗಡೆ ಬರುತ್ತೆ.
ಹ್ಮ್ ಹ್ಮ್ 25 ಇಂದ 245 ಒಳಗಡೆ ಟೂ
ನೋಡಿ. ಎಸ್, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಬರುತ್ತೆ ಇದರಲ್ಲಿ.
ಆಗುತ್ತೆ ಫ್ರೆಂಡ್ಸ್. ಆದ್ರೆ ಇಲ್ಲಿ ನೋಡಿದ್ರೆ ನೀವು ಪ್ಯೂರ್ ಕಾಟನ್ ವಿತ್ ಎಂಬ್ರಾಯ್ಡ್ರಿ ವರ್ಕ್ ಎಲ್ಲ ಮಾಡಿ ನಮಗೆ ಡ್ರೆಸ್.
ಇದು ನೋಡಿ. ಮತ್ತೆ ಇದರಲ್ಲಿ ನಿಮಗೆ 3XL, 4XL, 5XL ವರೆಗೂ ಬೇಕಾ? ಕೊಡ್ತೀನಿ. ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಬರುತ್ತೆ. ಇದು ನೋಡಿ, ಫುಲ್ ಫಸ್ಟ್ ಕ್ಲಾಸ್ ಆಗಿ ಕಲರ್ ಚಾರ್ಟು ಇದೇ ತರ ನಿಮಗೆ 20 20, 30 30 ಕಲರ್ ಸಿಗುತ್ತೆ. ಇದೇ ತರ ಅಲ್ಲಿ ತ್ರೀ ಪೀಸ್ ಸೆಟ್ ಬೇಕಂದ್ರೆ ಅದು ಕೂಡ ನಮ್ಮ ಹತ್ರ ಐತೆ.
ಅವೈಲಬಲ್.
ಅದು ನೆಕ್ಸ್ಟ್ ವಿಡಿಯೋ ಅಲ್ಲಿ ತೋರಿಸ್ತೀನಿ. ಬಟ್ ಇವತ್ತು ಟೂ ಪೀಸ್, ತ್ರೀ ಪೀಸ್ ಏನಕ್ಕೆ ತೋರಿಸ್ತೀನಿ ಅಂದ್ರೆ ಹೈಯೆಸ್ಟ್ ಸೇಲ್ ಇದೆ ಅಲ್ಲ, ಅದಕ್ಕೋಸ್ಕರ. ನೆಕ್ಸ್ಟ್ ನೋಡಿ, ಇದು ಪ್ಯೂರ್ ರಿಯಾನ್ ಅಲ್ಲಿ ಬರುತ್ತೆ, ಪ್ಲಾಜೋ ಸೆಟ್. ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗುತ್ತೆ 275, 285, 295, ಆ ಥರ ರೇಂಜು. ಸರಿನಾ? ಇದರಲ್ಲಿ ಕೂಡ ನಿಮಗೆ 3, 4, 5 XL ಬೇಕಂದ್ರೆ ಕೊಡ್ತೀನಿ. ಇದು ನೋಡಿ, ಇದು ಪ್ಲಾಜೋ ಸೆಟ್ಟು ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ. ಇದು ಕಲರ್ ತೋರಿಸ್ತಾ ಇರೋದು ನಿಮಗೆ 4 4 5 5 ಪೀಸು ಸ್ಯಾಂಪಲ್ ಮಾತ್ರ. ಬಟ್ ಇದರಲ್ಲಿ ಎಲ್ಲದಲ್ಲಿ ನಿಮಗೆ ಡಿಸೈನ್ ಸಿಗುತ್ತೆ, ಒಂದಕ್ಕಿಂತ ಒಂದು ಡಿಸೈನ್ ಬರುತ್ತೆ. 20+ ಡಿಸೈನ್ ಸಿಗುತ್ತೆ ಎಲ್ಲದಲ್ಲಿನೂ.
20+.
ಎಸ್, ಇದು ನೋಡಿ, ಮತ್ತೆ ಇದರಲ್ಲಿ ವಿತ್ ಪಾಕೆಟ್ದು ಬೇಕಾ? ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ. ವಿ ನೆಕ್ ಅಲ್ಲಿ ಬೇಕಾ? ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ.
ಸೊ ಫ್ರೆಂಡ್ಸ್, ಯೂಶಲಿ ನೈಟ್ ಎಲ್ಲ ಉಟ್ಕೊಳ್ಳೋರು ಖಂಡಿತ ಈ ಥರ ಡ್ರೆಸ್ಸಸ್ಗಳನ್ನ ಟ್ರೈ
ಇದೆಲ್ಲ ನೋಡಿ. ಇದೆಲ್ಲ ನೋಡಿ, ಒಂದ್ಕಿಂತ ಒಂದ್ ಪ್ಯಾಟರ್ನ್ ಇದೆ.
ಪ್ರೈಸ್ ಈ ಥರ ಪ್ಯಾಂಟ್.
ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ. ಮತ್ತೆ ನಮ್ಮ ಖುಷಿ ಬ್ರ್ಯಾಂಡ್ ಅಲ್ಲಿ two piece set, co-ord set type ಇದೆ ನೋಡಿ.
ಟೈಪ್, ವಾ.
ಎಸ್, ಇದರಲ್ಲಿ ಕೂಡ ನಿಮ್ಗೆ M to XXL ವರೆಗೂ ಸಿಗುತ್ತೆ. ವಿತ್ ಪಾಕೆಟ್ ಬರುತ್ತೆ ಇದು.
ಹ್ಮ್ ಹ್ಮ್
ಇದು ನೋಡಿ, ಸಖತ್ತಾಗಿದೆ. ರೇಂಜ್ ಬಂದು 295 ನಿಂದ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ರೇಂಜ್ ಲಾಸ್ಟ್ 365 ವರೆಗೂ ಇದೆ. ದೊಡ್ಡ ಸೈಜ್ ವರ್ಗೂ ಸಿಗ್ಬಿಡುತ್ತೆ. 3XL, 4XL, 5XL ವರ್ಗೂ ಸಿಗುತ್ತೆ. ಸರಿನಾ? ಇದು ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಬರುತ್ತೆ. ಸಖತ್ತಾಗಿದೆ. ಬಟ್ಟೆ ವೈಸ್ ನೀವು ಯೂಸ್ ಮಾಡಿದ್ರೆ ಒನ್ ಟೈಮು, ನೆಕ್ಸ್ಟ್ ಟೈಮ್ ನೀವು ಬರೋ ಬಟ್ಟೆನೂ ತಗೊಳ್ಳಲ್ಲ, ಆ ಥರ ವೆರೈಟೀಸ್ ಇದೆ ನೋಡಿ. ಸೇಮ್ ಟೈಪಲ್ಲಿ ನಿಮಗೆ ಇದು ಆವಾಸ ಬ್ರ್ಯಾಂಡಲ್ಲಿ ಬೇಕಂದ್ರೆ ಕೂಡ ನಿಮಗೆ ಅವೈಲೇಬಲ್ ಸಿಗ್ಬಿಡುತ್ತೆ. ಬಟ್ ಖುಷಿದು ಸಖತ್ತಾಗಿ ಓಡ್ತಾ ಇದೆ. ಇದರಲ್ಲಿ ರೌಂಡ್ ನೆಕ್ ಬೇಕಂದ್ರೆ ರೌಂಡ್ ಸಿಗ್ಬಿಡುತ್ತೆ. ವಿ ನೆಕ್ ಬೇಕಂದ್ರೆ ವಿ ನೆಕ್ ಕೂಡ ನಿಮಗೆ ಸಿಗ್ಬಿಡುತ್ತೆ. ಅದೇ ಥರ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಇರುತ್ತೆ. ಇದೆಲ್ಲ ನೋಡಿ, ಟೋಟಲ್ ಕ್ಲಾಸಿಕ್ ಕಲರ್ ಅಲ್ಲಿ ಸಿಗುತ್ತೆ. 20+ ಕಲರ್ ಕೊಡ್ತೀನಿ ಎನಿ ಟೈಮ್.
Super sir.
ಇದು ನೋಡಿ, ಇದು ನೋಡಿ, ಇದು ನಮ್ದು XXL size. ನೀವು ನೋಡಿ, 3XLಗೂ ಆಗ್ಬೋದು, ಆ ಥರ ಸೈಜಸ್ ಇದೆ. ಪಕ್ಕ ಅಂದ್ರೆ ಪಕ್ಕ ಸೈಜ್ ಬರುತ್ತೆ. ಇದು ನೋಡಿ, ಇದು ಪ್ಯಾಂಟು. ಇದೇ ತರ ನಿಮಗೆ ಕಾರ್ಡ್ ಸೆಟ್ ಬೇಕಾ? ಕಾರ್ಡ್ ಸೆಟ್ ಕೊಡ್ತೀನಿ. ಅದರಲ್ಲಿ ಕೂಡ ಫುಲ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇದು ನೋಡಿ, ಅವಾಸದ್ದು ಬರುತ್ತೆ ಕಾರ್ಡ್ ಸೆಟ್, ಮತ್ತೆ ಖುಷಿ ಬ್ರ್ಯಾಂಡ್ದು ಬರುತ್ತೆ. ಎರಡು ಬೇರೆ ಬೇರೆ ಬರುತ್ತೆ.
ಹ್ಮ್ ಹ್ಮ್
ಇದರಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಡೈಲಿ ಬರ್ತಾನೆ ಇರುತ್ತೆ. ಇದು ನೋಡಿ, ಸೂಪರ್ ಕ್ಲಾಸಿಕ್ ಕಲರ್ ಇದೆ. ಇದರಲ್ಲಿ ಕಾಲರ್ ಬೇಕಾ? ಕಾಲರ್ ಸಿಗುತ್ತೆ. ಚೈನೀಸ್ ಕಾಲರ್ ಬೇಕಾ? ಚೈನೀಸ್ ಕಾಲರ್ ಅಲ್ಲಿ ಕೂಡ ನಿಮಗೆ ಸಿಗ್ಬಿಡುತ್ತೆ. ಇದು ನೋಡಿ, ಇದು ಎನಿ ಟೈಮ್ ವೆರೈಟಿ ಓಡೋದು ಐಟಮ್ ಇದೆ ಇದು. ಎನಿ ಟೈಮ್ ನೀವು ಯಾವಾಗ ಬೇಕಂದ್ರೂ ಸೇಲ್ ಮಾಡ್ಬೋದು.
ಕಲೆಕ್ಷನ್ಸ್.
ಎಸ್, ಇದೆಲ್ಲ ನೋಡಿ, ಒಂದ್ಕಿಂತ ಒಂದಿದೆ. ಕಲರ್ ಕೂಡ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ಕೆಲವೊಂದು ಕಾಂಟ್ರಾಸ್ಟ್ ಬೇಕಂದ್ರೆ ಕಾಂಟ್ರಾಸ್ಟ್ ಸಿಗುತ್ತೆ, ಕೆಲವೊಂದು ಬಾಟಮ್ ಇದು ಪ್ರಿಂಟ್ ಬರುತ್ತೆ, ಕೆಲವೊಂದು ಪ್ಲೇನ್ ಬರುತ್ತೆ. ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ. ವಿತ್ ಪಾಕೆಟೇ ಬರುತ್ತೆ. ಇದೇ ತರ ನಿಮಗೆ ಆವಾಸದಲ್ಲಿ ಟೂ ಪೀಸ್ ಬೇಕಾ? ಅದು ಕೂಡ ನೋಡಿ ನೀವು, ಫುಲ್ ಡಿಫ್ರೆಂಟ್ ಆಗಿದೆ. ಇದೆಲ್ಲ ನೋಡಿ, ಇದರಲ್ಲಿ ಎಲ್ಲ ರೇಂಜ್ ಸ್ಟಾರ್ಟ್ ಆಗುತ್ತೆ 445 ನಿಂದ 495, 550, ಆ ಥರ ರೇಂಜಸ್ ಬೇರೆ ಬೇರೆ ಸಿಗುತ್ತೆ. ಇದು ನೋಡಿ, ಟೂ ಪೀಸಲ್ಲಿ ಆವಾಸ ಬ್ರ್ಯಾಂಡು. ಇದೇ ಥರ ನಿಮಗೆ ರಿಯಾನಲ್ಲಿ ಬೇಕಾ? 295 ನಿಂದ ಸ್ಟಾರ್ಟ್ ಆಗುತ್ತೆ. ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ನೋಡಿ, ಬಾಟಮ್ ಅಲ್ಲಿ ಫುಲ್ ಇದು ವಿತ್ ಪ್ಯಾಕೆಟ್ ಬರುತ್ತೆ. ಮತ್ತೆ ಎಕ್ಸ್ರೇ ಬಟ್ಟೆ ಕೂಡ ಹಾಕಿರೋದು ಇದೆ ನೋಡಿ. ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದೇ ತರಾನು ನಿಮಗೆ ಇದರಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗುತ್ತೆ.
ಓಕೆ ಸರ್.
ಮತ್ತೆ ತ್ರೀ ಪೀಸ್ ಅಲ್ಲಿ ಕೂಡ ನಮ್ಮ ಹತ್ರ 350ನಿಂದ ಸ್ಟಾರ್ಟ್ ಇದೆ ವೆರೈಟಿ. ಅದು ಅಪ್ ಟು 7-8 ವರೆಗೂ ನಿಮಗೆ ಬೇರೆ ಬೇರೆ ಸೆಲೆಕ್ಷನ್ ಟೈಪ್ ಸಿಗ್ಬಿಡುತ್ತೆ. ಈ ತರ ಗ್ರ್ಯಾಂಡ್ ಅಲ್ಲಿ ಬೇಕಂದ್ರೆ ಕೂಡ ಒಂದು ನಾಲ್ಕೈದು ಸ್ಯಾಂಪಲ್ ತೋರಿಸ್ತೀನಿ, ಅದನ್ನ ನೀವು ನೋಡಿ, ಸರಿನಾ? ಅದರಲ್ಲಿ ನಿಮಗೆ ಗೊತ್ತಾಗ್ಬಿಡುತ್ತೆ. ತ್ರೀ ಪೀಸ್ ಅಲ್ಲಿ ಗ್ರ್ಯಾಂಡ್ ಅಲ್ಲಿ ಬೇಕಂದ್ರೆ 595 ನಿಂದ ಸ್ಟಾರ್ಟ್ ಇದೆ. ಅದು ಕೂಡ ನಾಲ್ಕು ಸ್ಯಾಂಪಲ್ ನಿಮಗೆ ಇವತ್ತು ತೋರಿಸ್ತೀನಿ ನೋಡಿ. ನೆಕ್ಸ್ಟ್ ಇವಾಗ ಅಮ್ರೇಲಾ ಅಲ್ಲಿ ಸ್ಪೆಷಲ್ ಆಗಿ ತೋರಿಸ್ತೀನಿ ನೋಡಿ. ಇದು XL double XL ಆಗಿ ಬೇಕಂದ್ರೆ ನಿಮಗೆ ಸ್ಪೆಷಲ್ ಆಗಿ ಸಿಗ್ಬಿಡುತ್ತೆ. ಮತ್ತೆ 3, 4, 5 XL ಬೇಕಂದ್ರೆ ಅದು ಕೂಡ ನಿಮಗೆ ಸಿಗ್ಬಿಡುತ್ತೆ.
Wow, okay.
Range start ಆಗುತ್ತೆ ಇದರಲ್ಲಿ 395 ನಿಂದ ಹಿಡಿದು 495 ಹೊರಗಡೆ ಇದೆ.
Okay sir.
ಇದೆಲ್ಲ ನೋಡಿ, ಇದೇ ತರ 1200ಗೆ ತ್ರೀ ಪೀಸು ಸಿಗ್ಬೋದು, 1400ಗೆ ತ್ರೀ ಪೀಸ್ ಸಿಗ್ಬೋದು, 1200ಗೆ ತ್ರೀ ಪೀಸ್ ಸಿಗ್ಬೋದು, 1100ಗೆ ತ್ರೀ ಪೀಸ್ ಸಿಗ್ಬೋದು. ಆ ಥರ ವೆರೈಟಿ ಇದೆ. ಇದು ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಬರೋದೆ ಇದರಲ್ಲಿ. ಮತ್ತೆ ಸ್ಪೆಷಲ್ ಆಗಿ XL double XL ಬೇಕಂದ್ರೆ ಎಷ್ಟು ಪೀಸ್ ಬೇಕಾದ್ರೂ ನಿಮಗೆ ಸಿಗ್ಬಿಡುತ್ತೆ. ಇದು ಎಲ್ಲ ಸ್ಪೆಷಲ್. ಇದೆಲ್ಲ ನೋಡಿ, ಆಕ್ಚುಲಿ ಇದು ಸ್ಯಾಂಪಲ್ ಮಾತ್ರ ನಾನು ತೋರಿಸ್ತಾ ಇರೋದು. ಮತ್ತೆ ಇದರಲ್ಲಿ ಗ್ರ್ಯಾಂಡ್ ಬೇಕಾ? ಗ್ರ್ಯಾಂಡ್ ಅಲ್ಲಿಗೆಲ್ಲ ಕೂಡ ಸುಮಾರು ವೆರೈಟಿ ಇದೆ. ಆರಿಫಾ ಇದೆ, ಗಾಯತ್ರಿ ಇದೆ. ಇದೆಲ್ಲ ನೋಡಿ, ಇದರಲ್ಲಿ 5 XL 6 XL ವರೆಗೂ ಸಿಗ್ಬಿಡುತ್ತೆ ನಿಮಗೆ.
Super sir.
ಇದೆಲ್ಲ ನೋಡಿ, ಸಖತ್ತಾಗಿದೆ. ಇದೇ ಥರನೂ ಇದರಲ್ಲಿ ಕೂಡ ನಿಮಗೆ ಡಿಸೈನ್ ಚೇಂಜ್ ಆಗ್ತಾನೆ ಇರುತ್ತೆ. Daily new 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 design change ಆಗುತ್ತೆ. ಮತ್ತು ಇವಾಗ ಸ್ವಲ್ಪ ನಿಮಗೆ ಒಂದು ತ್ರೀ ಪೀಸ್ ಐಡಿಯಾಗೋಸ್ಕರ ಒಂದು ಸ್ಯಾಂಪಲ್ ಅದು ಕೂಡ ನಿಮಗೆ ತೋರಿಸ್ತೀನಿ, ಮುಂದೆ ನೋಡಿ.
ಓಕೆ ಸರ್. ಹಾಂ ಸರ್.
ನೆಕ್ಸ್ಟ್ ಇವಾಗ ನಿಮಗೆ ತ್ರೀ ಪೀಸಲ್ಲಿ ಸಿಲ್ಕಲ್ಲಿ ಗ್ರ್ಯಾಂಡಲ್ಲಿ ಸಿಗುತ್ತೆ. ಇದು ಎಲ್ಲ ವೆರೈಟಿನ ನೋಡಿ ನೀವು, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ ಇದರಲ್ಲಿ. ಇದರಲ್ಲಿ ರೇಂಜ್ ಸ್ಟಾರ್ಟ್ ಆಗತ್ತೆ ಸೇಲ್ ಮಾಡೋವ್ರಿಗೆ 595 ನಿಂದ ಹಿಡಿದು 795 ಹೊರಗಡೆ ಇದೆ. ಎಂತ ಗ್ರ್ಯಾಂಡ್ ಆಗಿ ಇದ್ರೆ ಕೂಡ ನಿಮಗೆ ಆ ರೇಂಜ್ ಅಲ್ಲಿ ಸಿಗ್ಬಿಡುತ್ತೆ. ಮತ್ತೆ ಆನ್ ಯೂಸ್ ಪರ್ಪಸ್ ಬೇಕಂದ್ರೆ ಅದು ಕೂಡ ಸಿಗ್ಬಿಡುತ್ತೆ. ML ಬೇಕಾ? ML ಸಿಗುತ್ತೆ. XL double XL ಬೇಕಾ? ಅದು ಕೂಡ ಸಿಗ್ಬಿಡುತ್ತೆ. ಇದು ಎಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದರದ್ದು ದುಪ್ಪಟ್ಟ ಕೂಡ ನೋಡಿ, ಸಖತ್ತಾಗಿದೆ, ಫುಲ್ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಡಬಲ್ ಬರುತ್ತೆ ಇದು, ತಿರ್ಗಾ ಡಬಲ್ ಇದೆ. ಬಟ್ ನಾನು ಒಂದು ಸೈಡ್ ತೋರಿಸಿದ್ದೀನಿ. ಇದೇ ಥರ ನಿಮಗೆ ಕಾಲರಲ್ಲಿ ಬೇಕಂದರೆ ಅದು ಕೂಡ ಸಿಗ್ಬಿಡುತ್ತೆ ನೋಡಿ. ಇದು ಕೂಡ ಫುಲ್ ಡಿಫ್ರೆಂಟ್ ಆಗಿ ಇದೆ. ಇದು ಬರುತ್ತೆ ದುಪ್ಪಟ್ಟ ಇದರದ್ದು ಗ್ರ್ಯಾಂಡ್ ಆಗಿ, ಮತ್ತೆ ಬರುತ್ತೆ ಪೆಂಟು. ಇದು ಎಲ್ಲ 595 ಆ ಥರ ರೇಂಜಲ್ಲಿ ಸಿಗುತ್ತೆ. ಸ್ವಲ್ಪ ಒಂದು ಕಾಸ್ಟ್ಲಿಯಲ್ಲಿ ಬೇಕಾ? ಅದು ತೋರಿಸ್ತೀನಿ. 650 ಇದೆ, 645 ಇದೆ, 675 ಇದೆ, 695 ಇದೆ. ಅದೇ ಥರನೂ ವೆರೈಟಿ ಇದರಲ್ಲಿ ಫುಲ್ ಡಿಫ್ರೆಂಟ್ ಆಗಿ ಸಿಗುತ್ತೆ. ಇದೆಲ್ಲ ನೋಡಿ, ಸಖತ್ತಾಗಿದೆ. ನ್ಯೂ ಆರ್ಟಿಕಲಲ್ಲಿ ಇರೋದು ಇದು ನೋಡಿ. ಪ್ಯಾಂಟಲ್ಲಿ ಕೂಡ ವರ್ಕ್ ಬರುತ್ತೆ. ಮತ್ತು ಇದರದ್ದು ಓಣಿ ಕೂಡ ನೋಡಿ, ಫುಲ್ ಡಿಫ್ರೆಂಟ್ ಆಗಿ ಇದೆ. ಇದು ಒಂದು ಡಿಜಿಟಲ್ ಅಲ್ಲಿ ವಿತ್ ಕುಚ್ಚು ಬರುತ್ತೆ. ಇವಾಗ ತೋರಿಸ್ತಾ ಇರೋದು ಪೀಸ್ ನೋಡಿ ನೀವು, ಎಲ್ಲ ಚಂದೇರಿ ಸಿಲ್ಕು, ಮಲ್ ಸಿಲ್ಕು, ಮಲೈ ಸಿಲ್ಕು ಎಲ್ಲನೂ ಬೇರೆ ಬೇರೆ ಸಿಗುತ್ತೆ. ನೋಡಿ, ಫುಲ್ ಡಿಫ್ರೆಂಟ್ ಆಗಿ ಕಲೆಕ್ಷನ್ ಇದೆ. ಇದರಲ್ಲಿ ಡಿಜಿಟಲ್ ಶಾಲ್ ಬರುತ್ತೆ, ಫುಲ್ ದೊಡ್ಡದು. ಕೆಲವೊಂದು ಜನ ಹಾಕಿರ್ತಾರಲ್ಲ, 1800ಗೆ ಟೂ ಪೀಸು, 2000ಗೆ ಎರಡು ಪೀಸು ಇದೆ. ನಾವು 1500ಗೆ ಆ ಥರ ಎರಡು ಪೀಸು, 1600ಗೆ ಎರಡು ಪೀಸು ಆ ಥರ ಕೊಟ್ಬಿಡ್ತೀನಿ ನೋಡಿ. ಇದೆಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದರದ್ದು ಕೂಡ ದುಪ್ಪಟ್ಟ ಕೂಡ ಡಿಜಿಟಲ್ ಬರುತ್ತೆ ವಿತ್ ಪ್ರಿಂಟು.
ಸೂಪರ್ ಆಗಿದೆ ಸರ್. ಒಂದೊಂದು ಡ್ರೆಸ್ ಹಬ್ಬಕ್ಕೆ, ಪೊಂಗಲ್ಗೆ ಅಂತ
ಸಖತ್ ಅಂದ್ರೆ ಸಖತ್ತಾಗಿದೆ ಮೇಡಮ್. ಇದೆಲ್ಲ ಡಿಫ್ರೆಂಟ್ ಆಗಿದೆ ಇದೆಲ್ಲ ನೋಡಿ.
ಸೊ ಫ್ರೆಂಡ್ಸ್, ಪೊಂಗಲ್ಗೆ ಇಲ್ಲೇ ಮಾಡಿ.
ಮತ್ತೆ ಇದರಲ್ಲಿ ಇನ್ನೂ ಒಂದು ವಿಷಯ ಹೇಳ್ತೀನಿ. ಕೆಲವೊಂದ್ ಜನ ಏನಾಗತ್ತೆ ಅಂದ್ರೆ, ಪಾರ್ಟಿ ವೇರ್ ನಾನು ಹಾಕ್ಸ್ತೀನಿ ಅಂತ ದಪ್ಪ ಅವ್ರು ಇರ್ತಾರೆ. ಅವ್ರಿಗೆ 3XL, 4XL ಸಿಕ್ಕಲ್ಲ. ಬಟ್ ನನ್ನ ಹತ್ರ ಸಿಗತ್ತೆ. 5XL ವರ್ಗೂ ಕೊಟ್ಬಿಡ್ತೀನಿ.
Party wear colour.
S, party wear ಇದೇ ಕುರ್ತಿಯಲ್ಲಿ 5XL ವರ್ಗೂ ಸಿಗ್ಬಿಡುತ್ತೆ ನಿಮಗೆ. ಕೆಲವೊಂದು ಪ್ಯಾಟರ್ನ್ ಒಂದು 20 to 30 design any time available ಇರುತ್ತೆ. ಇದು ನೋಡಿ, ಮನಿ ವರ್ಕ್ ಬರುತ್ತೆ, ಸಖತ್ತಾಗಿದೆ. ಹ್ಯಾಂಡಲ್ಲಿ ಕೂಡ ವರ್ಕ್ ಮಾಡಿರೋದು ಇದೆ. ಮತ್ತೆ ಫುಲ್ ಡಿಜಿಟಲ್ ದುಪಟ್ಟ ಇದೆ. ಪ್ಯಾಂಟ್ ಕೂಡ ಇದ್ದು ನೋಡಿ ಇದೆ. ಬರೀ XL, XXL ಬೇಕಂದ್ರೆ ಅದರಲ್ಲಿ ಕೂಡ ನಿಮಗೆ ಸಿಗ್ಬಿಡುತ್ತೆ. ಇದೆಲ್ಲ ನೋಡಿ, ಹ್ಯಾಂಡ್ ವರ್ಕು. ಇದೆಲ್ಲ ಪಾರ್ಟಿ ವೇರ್. ಇದಕ್ಕೆ ಹೇಳ್ತಾರೆ ಪಾರ್ಟಿ ವೇರು. ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಕೆಲವೊಂದು ಕಾಂಟ್ರಾಸ್ಟ್ ಬರುತ್ತೆ, ಕೆಲವೊಂದು ಸಿಮಿಲರು ಬರುತ್ತೆ ಇದೇ ಥರನು. ಮತ್ತೆ ಕೆಲವೊಂದು ಚಂದೇರಿ ಸಿಲ್ಕಲ್ಲಿ ಟೈಪಲ್ಲಿ ಕೂಡ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟಿ ಸಿಗ್ಬಿಡುತ್ತೆ. ನೋಡಿ, ಇದು ಈ ಪೀಸ್ನ ನೋಡಿ, ಫುಲ್ ಡಿಫ್ರೆಂಟ್ ಆಗಿದೆ. ಹೆವಿ ಪ್ಯೂರ್ ಟಿಸು ಬರುತ್ತಲ್ಲ, ಆ ಟಿಸು ಇದೆ ಇದು ನೋಡಿ. ಇದು ದುಪ್ಪಟ್ಟ ಬರುತ್ತೆ, ಕಾಂಟ್ರಾಸ್ಟ್ ಪ್ಯಾಂಟ್ ಬರುತ್ತೆ, ಸೂಪರ್ ಆಗಿ ಕಾಣಿಸುತ್ತೆ. ಕೆಲವೊಂದು ಜನ ಏನ್ ಮಾಡ್ತಾರೆ ಅಂದ್ರೆ ಅದರಲ್ಲಿ ಬೇರೆ ಬೇರೆ ಹಾಕ್ಬಿಡ್ತಾರೆ. ಬಟ್ ಆ ಥರ ಎಲ್ಲ ಆಗಲ್ಲ. ಇದು ಅಲ್ಲ ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದು ನೋಡಿ.
ಸೂಪರ್ ಆಗೈತೆ ಸರ್.
ದುಪ್ಪಟ್ಟ ಕೂಡ ನೋಡಿ ಮೇಡಮ್, ಫುಲ್ ಗ್ರ್ಯಾಂಡ್ ಆಗಿದೆ, ವರ್ಕ್ ಅಲ್ಲಿ ಇದೆ. ಆ ತರ ಕಲರ್ ಕೂಡ ನಿಮ್ಗೆ 200 ಕಲರ್ ಕೊಡ್ತೀನಿ ಅಕ್ಕ. ಇದರಲ್ಲಿ 200+ ಕಲರೇ ಕೊಡ್ತೀನಿ ಅಂಗಡಿ ಹತ್ರ ಬಂದ್ರೆ. ಇದೆಲ್ಲ ನೋಡಿ, ಸಖತ್ ಇದೆ ಇಲ್ವಾ?
ಸೂಪರ್ ಆಗಿದೆ.
ಇದೆಲ್ಲ ನೋಡಿ ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಸಿಗುತ್ತೆ ಇದರಲ್ಲಿ ಕೂಡ. ಇದೇ ತರ ನಿಮಗೆ ಓನ್ಲಿ ಸ್ವಲ್ಪ ಗ್ರ್ಯಾಂಡ್ ಅಲ್ಲಿ ಬೇಕಂದ್ರೆ ಅದು ಕೂಡ ಸಿಗ್ಬಿಡುತ್ತೆ. ತೋರಿಸಿ. ಇದು ಒನ್ ಬೈ ಒನ್ ನಾನು ಸ್ಯಾಂಪಲ್ ಮಾತ್ರ ತೋರಿಸಿರೋದು ಅಕ್ಕ. ನೀವು ಇನ್ನ ಇದರಲ್ಲಿ ವೆರೈಟೀಸ್ ನೋಡಿದ್ರೆ ನೀವು 10 ವಿಡಿಯೋ ಮಾಡೋವರೆಗೂ ವಿಡಿಯೋ ನಂದು ಇದು ಆಗಲ್ಲ, ಐಟಮ್ ಖಾಲಿ ಆಗಲ್ಲ ಆ ತರ.
ಇರುತ್ತೆ, ಹಾ.
ಇದು ನೋಡಿ, ಒಂದ್ಕಿಂತ ಒಂದು ಪ್ಯಾಟರ್ನ್ ಇದೆ. ಇದೇ ತರ ವೈಟ್ ಸ್ಪೆಷಲ್ ಬೇಕಂದ್ರೂ, ಕ್ರೀಮ್ ಸ್ಪೆಷಲ್ ಬೇಕಂದ್ರೂ ಕೂಡ ನಮ್ಮ ಹತ್ರ ಸಿಗ್ಬಿಡುತ್ತೆ ನೋಡಿ. ಇದು ನೋಡಿ, ಒಂದಕ್ಕಿಂತ ಒಂದು ಪ್ಯಾಟರ್ನ್ ಇದೆ. ದುಪ್ಪಟ್ಟ ಅಲ್ಲಿ ಕೂಡ ಜರಿ ವರ್ಕ್ ಬರುತ್ತೆ. ಮತ್ತೆ ಇದು ಪ್ಯೂರಿಟಿ ಜರಿ ಇದೆ, ಬ್ಲ್ಯಾಕ್ ಆಗಲ್ಲ, ಫುಲ್ ಗ್ಯಾರಂಟಿ ಕೊಡ್ತೀನಿ. ಇದೇ ತರ ಲೋ ಬಜೆಟ್ ಅಲ್ಲಿ ಬೇಕಂದ್ರೆ ಅದು ಕೂಡ ಸಿಗ್ಬಿಡುತ್ತೆ. ಮತ್ತೆ ಹ್ಯಾಂಡ್ ವರ್ಕ್ ಅಲ್ಲಿ ಕೂಡ ಸಿಗ್ಬಿಡುತ್ತೆ. ಈ ತರ ಬಂಡಲ್ ಬಂಡಲ್ ಸಿಗುತ್ತೆ ಅಕ್ಕ. ನೋಡಿ, ಇದೆಲ್ಲ ನೋಡಿ, ಸಿಮಿಲರ್ ಬೇಕಂದ್ರೆ ಸಿಮಿಲರ್ ಕೂಡ ಸಿಗ್ಬಿಡುತ್ತೆ. ತುಂಬಾ ವೆರೈಟೀಸ್ ಇದೆ. ಮತ್ತೆ ಲಾಂಗ್ ಅಂಬ್ರೆಲಾಸ್ ಆ ತರ ಎಲ್ಲ ಬೇಕಂದ್ರೆ ಆರಿಫಾ ಗಾಯತ್ರಿ ಕೂಡ ಸಿಗ್ಬಿಡುತ್ತೆ. ತ್ರೀ ಪೀಸ್ ಸೆಟ್ ಅಲ್ಲಿ ಸ್ವಲ್ಪ ಇನ್ನೂ ಒಂದು ಹೆವಿ ರೇಂಜು ಅಂಬ್ರೆಲಾ ಅಲ್ಲಿ ಬೇಕಂದ್ರೆ ಒಂದು ಎರಡು ಪೀಸ್ ಸ್ಯಾಂಪಲ್ ತೋರಿಸ್ತೀನಿ, ಅದು ಕೂಡ ನೋಡ್ಕೊಳ್ಳಿ, ಸರಿನಾ? ಆ ತರ ವೆರೈಟಿ ಕೂಡ ಸಿಗ್ಬಿಡುತ್ತೆ. ಇದು ಯಾಕಂದ್ರೆ ಎಲ್ಲಾನು ವಿಡಿಯೋ ಅಲ್ಲಿ ಹಾಕ್ಸಕ್ ಆಗಲ್ಲ. ನೀವು ಅಂಗಡಿ ಹತ್ರ ಬಂದು ನೋಡಿದ್ರೇನು ಗೊತ್ತಾಗುತ್ತೆ. ಪೀಸ್ನ ನೋಡಿ. ಒನ್ ಪೀಸ್ ಇದೆ, ಸಕ್ಕತ್ತಾಗಿದೆ ಇದು ನೋಡಿ. ಇದು ಪ್ಯಾಂಟ್ ಬರುತ್ತೆ, ಮತ್ತೆ ಇದು ದುಪ್ಪಟ್ಟ ಬರುತ್ತೆ. ಇದರಲ್ಲಿ ಇನ್ನೂ ಒಂದು ಹೆವಿಯಲ್ಲಿ ತೋರಿಸ್ತೀನಿ ನೋಡಿ. ಇದರಲ್ಲಿ ಕೂಡ ನಿಮ್ಗೆ M to XXL size ಸಿಗುತ್ತೆ. ಐಟಮ್ ನೋಡಿ ನೀವು, ಫುಲ್ ಡಿಫ್ರೆಂಟ್ ಆಗಿದೆ. ಇದು ನೋಡಿ, ಈ ಗೇರಾ ಅಂಬ್ರೆಲ್ಲ ಬರುತ್ತೆ, ಫುಲ್ ಗೇರಾ ಬರುತ್ತೆ ಗೌನ್. ಮತ್ತೆ ಇದು ಪಕ್ಕಾ ದುಪಟ್ಟ 2.25 ಬರುತ್ತೆ. ಜೈಪುರಿ ಇದೆ ಇದು. ಇದೇ ತರಾನು ಇದರಲ್ಲಿ ಕೂಡ 40 to 50 designs ನಿಮಗೆ ಎನಿ ಟೈಮ್ ಸಿಗದೆ, ಸರಿನಾ? ಒನ್ ಟೈಮ್ ಅಂಗಡಿಗೆ ವಿಸಿಟ್ ಮಾಡಿ, 100% ನಿಮಗೆ ಬೇರೆ ಬೇರೆ ಸಿಗುತ್ತೆ. ಬೈ ಚಾನ್ಸ್ ಸ್ಪೆಷಲ್ ನಿಮಗೆ ಆನ್ ಯೂಸೇ ಬೇಕಂದ್ರೆ ನಮ್ದು ಅಕ್ಕಪಕ್ಕನೇ ಟೂ ಶಾಪ್ಸ್ ಬೇರೆ ಬೇರೆನೂ ಇದೆ, ಅಲ್ಲಿ ಕೂಡ ತೋರಿಸ್ಬಿಡ್ತೀನಿ. ಇಲ್ಲಿ ಆಗಿಲ್ಲ ಅಂದ್ರೆ ಅಲ್ಲಿ ಕೂಡ ನೋಡ್ಬೋದು.
Super sir.
Thank you.